ಸ್ಟಾರ್ಟಿಂಗಲ್ಲಿ views ಬರುತ್ತೆ, ಅದಾದಮೇಲೆ ಯಾಕೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ಅನ್ನೋದಕ್ಕೆ ನಾನು ಮೇನ್ 5 ರೀಸನ್ನ ನಾನು ತಿಳಿಸ್ಕೊಡ್ತೀನಿ ಒನ್ ಬೈ ಒನ್. ಇದನ್ನು ನೀವು ತಿಳ್ಕೊಂಡ್ರೆ ಅದನ್ನು ಸರಿ ಮಾಡಿಕೊಂಡು ಕೂಡ ನೀವು ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಶಾರ್ಟ್ ವೀಡಿಯೋಗಳಿಗೂ ಕೂಡ views ಬರುತ್ತೆ. ಸೊ ಈ 5 ರೀಸನ್ಗೆ ಏನು ಸೊಲ್ಯೂಷನ್ ಅನ್ನೋದನ್ನ ತಿಳ್ಕೊಂಡ್ರೆ ನೀವು ಕೂಡ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದನ್ನ.
Hi, hello, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ಪಿನ್ನನ್ನು ನನ್ನ ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವುದೇ ರೀತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೂ ಕೂಡ ವಿಡಿಯೋಗಳಿಗೆ ವ್ಯೂಸೇ ಬರೋದಿಲ್ಲ, ಅಥವಾ views ಸ್ವಲ್ಪ ಬರ್ತಾ ಇದೆ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ views ಫುಲ್ ಡೌನ್ ಆಗಿಬಿಡುತ್ತೆ. ಇದಕ್ಕೆಲ್ಲ ಏನು ರೀಸನ್ನು, ಹೇಗೆ ನಾವು ಅದನ್ನೆಲ್ಲ ಸರಿ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಒಂದು ವೇಳೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೈಸ್, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬಲ್ಲಿ ಸಕ್ಸಸ್ ಆಗೋಕ್ಕೆ 2 ವೇ ಇದೆ. ಒಂದು ಲಾಂಗ್ ಫಾರ್ಮ್ ವಿಡಿಯೋ, ಇನ್ನೊಂದು ಶಾರ್ಟ್ ವಿಡಿಯೋಯಿಂದ ಕೂಡ ನಾವು ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದನ್ನ ಕಾಣ್ಬೋದು. ತುಂಬ ಜನ ಶಾರ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದ್ರ ಮೂಲಕನೇ ಅವರು ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಅರ್ನಿಂಗ್ ಅನ್ನೋದನ್ನು ಸ್ಟಾರ್ಟ್ ಮಾಡ್ತಿದ್ದಾರೆ. ಬಟ್ ಜಾಸ್ತಿ ಜನಕ್ಕೆ ಶಾರ್ಟ್ ವೀಡಿಯೋಗಳಿಗೆ ವ್ಯೂಸೇ ಬರ್ತಾ ಇರೋದಿಲ್ಲ. ಅಥವಾ ಸ್ಟಾರ್ಟಿಂಗ್ ಅಪ್ಲೋಡ್ ಮಾಡಿ ಸ್ಟಾರ್ಟಿಂಗ್ 1 hour 2 hours views ಚೆನ್ನಾಗಿ ಬರ್ತಾ ಇರುತ್ತೆ, ಅದಾದಮೇಲೆ views ಬರೋದೇ ಸ್ಟಾಪ್ ಆಗಿಬಿಡುತ್ತೆ. ಇದಕ್ಕೆಲ್ಲ ಏನು ರೀಸನು, ಇದಕ್ಕೆ ಯಾಕೆ ಈ ರೀತಿ ಆಗ್ತಿದೆ, ಇದಕ್ಕೆ ಸೊಲ್ಯೂಷನ್ ಏನು, ಪ್ರತಿಯೊಂದನ್ನು ನಾನು ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಇವಾಗ ವಿಡಿಯೋಗಳಿಗೆ views ಯಾಕೆ ಬರೋದಿಲ್ಲ, ಅಥವಾ views ಸ್ಟಾರ್ಟಿಂಗಲ್ಲಿ views ಬರುತ್ತೆ, ಅದಾದಮೇಲೆ ಯಾಕೆ ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ ಅನ್ನೋದಕ್ಕೆ ಮೇನ್ 5 ರೀಸನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಒನ್ ಬೈ ಒನ್. ಇದನ್ನು ನೀವು ತಿಳ್ಕೊಂಡ್ರೆ ಅದನ್ನು ಸರಿ ಮಾಡಿಕೊಂಡು ಕೂಡ ನೀವು ವೀಡಿಯೋನ ಅಪ್ಲೋಡ್ ಮಾಡೋದ್ರಿಂದ ನಿಮ್ಮ ಶಾರ್ಟ್ ವೀಡಿಯೋಗಳಿಗೂ ಕೂಡ views ಬರುತ್ತೆ. ಸೊ ಈ 5 ರೀಸನ್ಗೆ ಏನು ಸೊಲ್ಯೂಷನ್ ಅನ್ನೋದನ್ನ ತಿಳ್ಕೊಂಡ್ರೆ ನೀವು ಕೂಡ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ಬೋದು. ಈ 5 ರೀಸನ್ನ ಈಗ ಒನ್ ಬೈ ಒನ್ ನೋಡ್ತಾ ಹೋಗೋಣ. ನಂಬರ್ 1, ವಿಡಿಯೋ 30 ಸೆಕೆಂಡ್ಗಿಂತ ಕಡಿಮೆ ವೀಕ್ಷಣೆ. ಅಂದರೆ ಇವಾಗ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತೀರಾ, ಲೈಕ್ ಶಾರ್ಟ್ ವಿಡಿಯೋ ಆಗಿರ್ಬೋದು ಅಥವಾ ಲಾಂಗ್ ವಿಡಿಯೋ ಆಗಿರ್ಬೋದು. ಶಾರ್ಟ್ ವಿಡಿಯೋ ಮಿನಿಮಮ್ 1 ನಿಮಿಷದಿಂದ 3 ನಿಮಿಷದೊಳಗಡೆ ಅಪ್ಲೋಡ್ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಆ ವಿಡಿಯೋ ನೋಡೋ ಜನ ಪೂರ್ತಿಯಾಗಿ ನೋಡಿದ್ರೆ ನಿಮ್ಮ ವಿಡಿಯೋ ಕೂಡ ವೈರಲ್ ಆಗುತ್ತೆ. ಬಟ್ ನೋಡೋ ಜನ ಏನು ಮಾಡ್ತಾರೆ, ನೀವು ಒಂದು 3 ಮಿನಿಟ್ಸ್ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ವ್ಯೂವರ್ಸ್ ಬರೀ 30 ಸೆಕೆಂಡ್ಸ್ ನೋಡ್ತಾರೆ, ಅದಾದಮೇಲೆ ಸ್ವೈಪ್ ಅಪ್ ಮಾಡಿಬಿಡ್ತಾರೆ. ಆದ್ರಿಂದನೇ ನಿಮಗೆ views ಅನ್ನೋದು ಡೌನ್ ಆಗುತ್ತೆ. ಕಡಿಮೆ ಸೆಕೆಂಡ್ಸ್ ವಿಡಿಯೋ ನೋಡಿದಾಗ ನಿಮ್ಮ ವಿಡಿಯೋಗಳಿಗೆ views ಅನ್ನೋದು ಬರೋದಿಲ್ಲ. ಯೂಟ್ಯೂಬ್ ನಿಮ್ಮ ವಿಡಿಯೋಗಳನ್ನ ಆಡಿಟ್ ಮಾಡಬೇಕಾದ್ರೆ ಅಲ್ಲಿ ನಿಮ್ಮ ವ್ಯೂಸ್ನ ಡೌನ್ ಮಾಡೋ ಸಾಧ್ಯತೆ ಹೆಚ್ಚಿರುತ್ತೆ. ಲೈಕ್ ಸ್ಟಾರ್ಟಿಂಗಲ್ಲಿ ನಿಮಗೆ views ಬರ್ಬೋದು, ಬಟ್ ಯೂಟ್ಯೂಬ್ ಆಡಿಟ್ ಮಾಡಬೇಕಾದ್ರೆ ಆ ವ್ಯೂಸ್ನ ತೆಗೆದಾಕತ್ತೆ. ಈ ವಿಡಿಯೋ ಆಡಿಯನ್ಸ್ನ ಎಂಟರ್ಟೈನ್ಮೆಂಟ್ ಮಾಡೋದ್ರಲ್ಲಿ ವಿಫಲವಾಗಿದೆ, ಅಂದರೆ ಫೇಲ್ಯೂರ್ ಆಗಿದೆ ಅಂತ ತಿಳ್ಕೊಂಡು ಯೂಟ್ಯೂಬ್ ಏನು ಮಾಡುತ್ತೆ, ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಆಗಲಿ ಅಥವಾ ರೆಕಮೆಂಡೇಷನ್ ಆಗಲಿ ಕಡಿಮೆ ಮಾಡುತ್ತೆ, ಅಥವಾ ಬಂದಿರೋ ವ್ಯೂಸ್ನು ಕೂಡ ಅವರ ಆಡಿಟ್ ಟೈಮಲ್ಲಿ ಕಡಿಮೆ ಮಾಡೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಯಾವುದೇದಂಥ ವಿಡಿಯೋನ ಅಪ್ಲೋಡ್ ಮಾಡಿ, ಎಷ್ಟೇ ನಿಮಿಷದ ವಿಡಿಯೋನ ಅಪ್ಲೋಡ್ ಮಾಡಿ, ಎಂಗೇಜಿಂಗ್ ಆಗಿರುವಂಥ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ, ಓಕೆನಾ? Second one, reduce engagement on your content. ಹಾಗಂದ್ರೆ ಏನಪ್ಪ ಅಂತಂದರೆ, ನೀವು ಇವಾಗ ಜಸ್ಟ್ ಒಂದು ವೀಡಿಯೋನ ಪೋಸ್ಟ್ ಮಾಡ್ತೀರಾ ಅಂದ್ಕೊಳ್ಳಿ, ಆ ವಿಡಿಯೋಗೆ ಜಾಸ್ತಿ ಲೈಕ್ಸ್ ಬರದೇ ಇರ್ಬೋದು, ಅಥವಾ ಕಮೆಂಟ್ ಬರದೇ ಇರ್ಬೋದು, ಅಥವಾ ಆ ವಿಡಿಯೋನ ಜಾಸ್ತಿ ಜನ ಶೇರ್ ಮಾಡದೇ ಇರ್ಬೋದು. ಸೊ ಈ ಎಲ್ಲ ಪ್ರಾಬ್ಲಮ್ಸು ನೀವು ಯೂಟ್ಯೂಬರ್ಗಳಿಗೆ ತುಂಬಾ ಪ್ರಾಬ್ಲಮ್ಗಳನ್ನ ಯೂಟ್ಯೂಬರು ತುಂಬಾ ಫೇಸ್ ಮಾಡ್ತಿರ್ತೀರ. ಯಾರೂ ಜಾಸ್ತಿ ಲೈಕ್ ಮಾಡೋದಿಲ್ಲ, ಕಮೆಂಟ್ ಮಾಡೋದಿಲ್ಲ, ಶೇರ್ ಅಂತೂ ಮಾಡೋದೇ ಇಲ್ಲ. ಸೊ ಇದರಿಂದ ಯೂಟ್ಯೂಬರ್ಗೆ ಗೊತ್ತಾಗುತ್ತೆ, ಈ ವಿಡಿಯೋಗೆ ಯಾವುದೇ ಆದಂಥ ಲೈಕ್ಸು ಬಂದಿಲ್ಲ, ಕಮೆಂಟು ಬಂದಿಲ್ಲ, ಶೇರು ಆಗಿಲ್ಲ, ಹಾಗಂದರೆ ಈ ವಿಡಿಯೋ ವ್ಯೂವರ್ಸ್ಗಳಿಗೆ ಆಸಕ್ತಿ ಇಲ್ಲ, ಈ ವಿಡಿಯೋ ನೋಡೋಕ್ಕೆ ವ್ಯೂವರ್ಸ್ಗಳಿಗೆ ಆಸಕ್ತಿ ಇಲ್ಲ, ಅಂದರೆ ಇಂಟ್ರೆಸ್ಟ್ ಇಲ್ಲ, ಅದರಲ್ಲಿ ಏನು ಆ ವಿಡಿಯೋದಲ್ಲಿ ಏನು ವಿಷಯನೇ ಇಲ್ಲದೆ ಇರ್ಬೋದು, ಅದಕ್ಕೋಸ್ಕರ ಆಡಿಯನ್ಸ್ ಇದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂತ ಯೂಟ್ಯೂಬರ್ ತಿಳ್ಕೊತಾರೆ. ಆವಾಗ ಯೂಟ್ಯೂಬರು ನಿಮ್ಮ ವಿಡಿಯೋನ ರೆಕಮೆಂಡೇಷನ್ ಮಾಡೋದಾಗಲಿ ಸಜೆಷನ್ ಮಾಡೋದಾಗಲಿ ಸ್ಟಾಪ್ ಮಾಡ್ತಾರೆ. ಆದ್ದರಿಂದ ಯೂಟ್ಯೂಬರು ಮುಂದೆ ಯಾವುದೇ ಆಡಿಯನ್ಸ್ಗೂ ಕೂಡ ನಿಮ್ಮ ವಿಡಿಯೋನ ರೆಕಮೆಂಡೇಷನ್ ಕೂಡ ಮಾಡೋದಿಲ್ಲ, ಸಜೆಷನ್ ಕೂಡ ಮಾಡೋದಿಲ್ಲ. ಇದರಿಂದ ಆಟೋಮೆಟಿಕ್ಕಾಗಿ ನಿಮ್ಮ ವ್ಯೂಸ್ ಡೌನ್ ಆಗತ್ತೆ. ಸೊ ಅದಕ್ಕೋಸ್ಕರನೇ ತುಂಬ ಜನ ಕೇಳ್ತಿರ್ತಾರೆ, ನೀವು ನೋಡ್ಬೋದು, ಫೇಮಸ್ ಆಗಿರೋ ಯೂಟ್ಯೂಬರಿಂದ ಹಿಡಿದು ನೀವು ಯೂಟ್ಯೂಬರ್ ಪ್ರತಿಯೊಬ್ಬರು ಕೇಳೋದು ಒಂದೇ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ. ಏಂತಕ್ಕೋಸ್ಕರ ಈ ರೀತಿ ಕೇಳ್ತಾರೆ ಅನ್ನೋದು ಗೊತ್ತಾಯ್ತಲ್ವಾ? ಸೊ ಅದಕ್ಕೋಸ್ಕರ ನಿಮ್ಮ ವಿಡಿಯೋಗಳಿಗೆ ಜಾಸ್ತಿ ಲೈಕ್ ಬರೋ ಥರ ವಿಡಿಯೋಗಳನ್ನ ಪೋಸ್ಟ್ ಮಾಡಿ ಅಂತ ಹೇಳ್ತೀನಿ. Next third one, inconsistent posting. ಅಂದರೆ ಇವಾಗ ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀರಾ ಅಂದ್ಕೊಳ್ಳಿ, ಲೈಕ್ ಇವತ್ತೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, ನಾಳೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, ನಾಳಿದ್ದು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ, 3 ಡೇಸ್ ಕಂಟಿನ್ಯೂಸ್ ಆಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀರಾ. ಅದಾದಮೇಲೆ 3 ಡೇಸ್ ವೀಡಿಯೋನೇ ಅಪ್ಲೋಡ್ ಮಾಡೋದಿಲ್ಲ, ಅದಾದಮೇಲೆ ಮತ್ತೆ ಒಂದೆರಡು ದಿನ ಅಪ್ಲೋಡ್ ಮಾಡ್ತೀರಾ, ಅದಾದಮೇಲೆ ಒಂದು ವಾರ ಅಪ್ಲೋಡ್ ಮಾಡೋದಿಲ್ಲ. ಈ ರೀತಿ ಆದಾಗಲೂ ಕೂಡ ನಿಮ್ಮ ವ್ಯೂಸ್ ಡೌನ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವು ಯಾವುದೇ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀರಾ ಅಂದರೆ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಿ. ನೀವು ವಿಡಿಯೋನ ಅಪ್ಲೋಡ್ ಮಾಡೋದ್ರಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ ಅನ್ನೋದಾದರೆ ನಿಮ್ಮ ವ್ಯೂವರ್ಸ್ ನಿಮ್ಮ ವಿಡಿಯೋಗಳ ಬಗ್ಗೆ ಇಂಟ್ರೆಸ್ಟ್ನ ಕಳ್ಕೊತಾರೆ. ಈ ರೀತಿ ಆದಾಗ ವ್ಯೂವರ್ಸು ನಿಮ್ಮ ಚಾನಲ್ನ ವಿಸಿಟ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಚಾನಲ್ನ ಸರ್ಚ್ ಮಾಡೋದಾಗಿರ್ಬೋದು ಸ್ಟಾಪ್ ಮಾಡ್ತಾರೆ. ಯಾಕಂದರೆ ನೀವು ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದಿಲ್ಲ. ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಯೂಟ್ಯೂಬ್ ಅಲ್ಗರಿದಮ್ ಏನಿದೆಯಲ್ಲ ಅದು ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ನ ಜಾಸ್ತಿ ಮಾಡುತ್ತೆ. ನಿಮ್ಮ ಕನ್ಸಿಸ್ಟೆನ್ಸಿ ಏನಾದರೂ ನೀವು ಕನ್ಸಿಸ್ಟೆನ್ಸಿ ಏನಾದರೂ ಮೇಂಟೈನ್ ಮಾಡಿಲ್ಲ ಅಂತಂದರೆ ಯೂಟ್ಯೂಬ್ ಅಲ್ಗರಿದಮ್ಮು ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ನ ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋನ ಅಪ್ಲೋಡ್ ಮಾಡಿ.
ಫೋರ್ತ್ ಒನ್, ಅಲ್ಗರಿದಮ್ನೊಂದಿಗೆ ನವೀಕರಣ. ಇದೇನಪ್ಪ ಹೊಸ ವರ್ಡ್ಗಳು ಅಂತ ಅಂತೀರಾ? ಏನಿಲ್ಲ, ಯೂಟ್ಯೂಬು ನಿಮ್ಮ ವೀಡಿಯೋಸ್ಗಳನ್ನಾಗಿರ್ಬೋದು ಅಥವಾ ನಿಮ್ಮ ವಾಚ್ ಅವರ್ ಆಗಿರ್ಬೋದು, ಪ್ರತಿಯೊಂದನ್ನು ಟ್ರ್ಯಾಕ್ ಮಾಡೋದಕ್ಕೋಸ್ಕರ ಯೂಟ್ಯೂಬ್ ಅಲ್ಗರಿದಮ್ನ ಯಾವಾಗಲೂ ಅಪ್ಡೇಟ್ ಮಾಡ್ತಾ ಇರುತ್ತೆ. ಇದರಿಂದನೂ ಕೂಡ ನಿಮ್ಮ ವ್ಯೂಸು ಡೌನ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ವೀಡಿಯೋಗಳನ್ನ ಪೋಸ್ಟ್ ಮಾಡಬೇಕಾದ್ರೆ ನಿಮ್ಮ ವೀಡಿಯೋಗಳು ಎಂಗೇಜಿಂಗ್ ಆಗಿರೋ ಥರ ನೋಡ್ಕೋಬೇಕಾಗತ್ತೆ. Fifth one and last one, optimised videos. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅಪ್ಟೊಮೈಸ್ಡ್ ವೀಡಿಯೋಸ್ ಅಂದರೆ ಏನಪ್ಪ ಅಂದರೆ, ಈಗ ನಿಮ್ಮ ವಿಡಿಯೋನೇ ಬೇರೆ ರೀತಿ ಇರುತ್ತೆ, ಬಟ್ ನಿಮ್ಮ ಟೈಟಲೇ ಬೇರೆ ರೀತಿ ಇರುತ್ತೆ. ನೀವು ತಮ್ಲೈನ್ನ ಕ್ರಿಯೇಟ್ ಮಾಡಬೇಕಾದ್ರೆ ಕಳಪೆಯಾಗಿ ಕ್ರಿಯೇಟ್ ಮಾಡೋದು, ಅಂದರೆ ವಿಡಿಯೋಗೆ ಸಂಬಂಧ ಇಲ್ದಿರೋಂಥ ತಮ್ಲೈನ್ನ ಕ್ರಿಯೇಟ್ ಮಾಡೋದು, ಅಥವಾ ತಮ್ಲೈನ್ಗೆ ಹಾಕುವಂಥ ಫೋಟೋಗಳು ಕ್ಲಾರಿಟಿ ಇಲ್ಲದೆ ಇರೋವಂಥದ್ದು, ಈ ರೀತಿ ತಮ್ಲೈನ್ ಆ್ಯಂಡ್ ಟೈಟಲಲ್ಲಿ ಆಕರ್ಷಣೆ ಇಲ್ಲ ಅಥವಾ ಇಲ್ಲ ಆ್ಯಂಡ್ ಅಸ್ಪಷ್ಟತೆ, ಅದರಲ್ಲಿ ಏನು ಸ್ಪಷ್ಟತೆ ಅನ್ನೋದೇ ಇರೋದಿಲ್ಲ. ನಿಮ್ಮ ಟೈಟಲ್ ಆಗಿರ್ಬೋದು, ನಿಮ್ಮ ತಮ್ಲೈನ್ ಆಗಿರ್ಬೋದು, ಅಥವಾ ನಿಮ್ಮ ವಿಡಿಯೋ ಆಗಿರ್ಬೋದು, ಮೂರದಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲದೇದಾಗ ಕೂಡ ನಿಮ್ಮ ವ್ಯೂಸು ಡೌನ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಸೊ ನಿಮ್ಮ ವೀಡಿಯೋಸ್ಗಳಿಗೆ ವ್ಯೂಸ್ ಬರಲೇಬೇಕು ಅನ್ನೋದಾದರೆ ನೀವು ಕ್ರಿಯೇಟಿವ್ ಆಗಿ ತಮ್ಲೈನ್ನ ಕ್ರಿಯೇಟ್ ಮಾಡಲೇಬೇಕು, ಟೈಟಲ್ನ ಕರೆಕ್ಟಾಗಿ ಆಪ್ಟೊಮೈಸ್ಡ್ ಟೈಟಲ್ನ ಹಾಕಲೇಬೇಕು. ಆವಾಗ ಮಾತ್ರ ನಿಮ್ಮ ವೀಡಿಯೋಗಳಿಗೆ ವ್ಯೂಸ್ ಬರುತ್ತೆ. ಇಲ್ಲ ಅಂದರೆ ಯಾವುದೇ ಆದಂಥ ವ್ಯೂಸ್ನ ನೀವು ಎಕ್ಸ್ಪೆಕ್ಟೇ ಮಾಡೋಕ್ಕೆ ಹೋಗಬೇಡಿ ಯೂಟ್ಯೂಬಿಂದ. ಸೊ ನಿಮ್ಮ ವಿಡಿಯೋ ಕರೆಕ್ಟ್ ಆಡಿಯನ್ಸ್ಗೆ ರೀಚ್ ಆಗಬೇಕು ಅನ್ನೋದಾದರೆ ಅಪ್ಟೊಮೈಸ್ಡ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಇದನ್ನು ತಲೆಯಲ್ಲಿ ಇಟ್ಕೊಂಡು ನೀವು ತಮ್ಲೈನ್ನ ಕ್ರಿಯೇಟ್ ಮಾಡಬೇಕು ಆ್ಯಂಡ್ ಟೈಟಲ್ನು ಕೂಡ ಹಾಕಬೇಕಾಗತ್ತೆ. ಸೊ ಗೊತ್ತಾಯ್ತಲ್ಲ, ಈ 5 ಪಾಯಿಂಟ್ನ ನೀವು ತಲೆಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತು ಅಂದರೆ ಖಂಡಿತ ಯೂಟ್ಯೂಬಲ್ಲಿ ವ್ಯೂಸ್ ಬಂದೇ ಬರುತ್ತೆ, ನಿಮ್ಮ ಚಾನಲ್ಲು ಕೂಡ ಬೇಗನೆ ಮಾನಿಟೈಸೇಷನ್ ಆಗುತ್ತೆ. ಈ 5ರಲ್ಲಿ ನೀವು ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಅನ್ನೋದು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಈ 5 ಪಾಯಿಂಟ್ನ ನೀವು ಕರೆಕ್ಟಾಗಿ ನೆನಪಲ್ಲಿ ಇಟ್ಕೊಂಡು ಇದೇ ರೀತಿ ಮೇಂಟೈನ್ ಮಾಡ್ತಾ ಹೋಯ್ತು ಅಂತಂದರೆ ನೀವು ಕೂಡ ನಿಮ್ಮ ಯೂಟ್ಯೂಬಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ಬೋದು. ನಿಮ್ಮ ಯೂಟ್ಯೂಬ್ ವೀಡಿಯೋಸ್ಗಳಿಗೆ ವ್ಯೂಸು ಕಡಿಮೆ ಆಗದಂತೆ ನೋಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಂಪ್ಲೀಟಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ 5 ವಿಷಯನ ತಲೆಯಲ್ಲಿ ಇಟ್ಕೊಂಡು ನೀವು ವೀಡಿಯೋಗಳನ್ನ ಪೋಸ್ಟ್ ಮಾಡ್ತಾ ಹೋಗಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.